ಕಡಲೆಕಾಳು ಗೊಜ್ಜುನ ಇಷ್ಟಪಡದೇ ಇರೋರು ಯಾರೂ ಇಲ್ಲ, ಯಾಕಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ. ನಾವು ಮನೇಲಿ ಯಾವುದೇ ಹಬ್ಬ ಹರಿದಿನ ಮಾಡಿದ್ರೂ ಕೂಡ ಸ್ವಲ್ಪ ಕಡಲೆಕಾಳು ಗೊಜ್ಜು ಮಾಡೇ ಮಾಡ್ತೀವಿ. ಯಾಕಂದರೆ ಸಿಹಿ ತಿಂದ್ಮೇಲೆ ಸ್ವಲ್ಪ ಖಾರ ತಿನ್ಬೇಕಂತ ಅನಿಸೇ ಅನಿಸುತ್ತೆ. ಇದು ಎಷ್ಟು ರುಚಿಯಾಗಿರುತ್ತೋ ಅಷ್ಟೇ ಹೆಲ್ತಿ ಕೂಡ ಹೌದು. ಇದಕ್ಕೆ ನೀವು ಮುದ್ದೆ ಮಾಡ್ಕೋಬೋದು, ಅನ್ನ, ದೋಸೆ, ಪೂರಿ, ಚಪಾತಿ ಏನು ಬೇಕಾದರೂ ಮಾಡಿಕೊಂಡು ತಿನ್ಬೋದು. ಈಗ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ಸ್ಟವ್ ಹಚ್ಚಿ ಒಂದು ಪ್ಯಾನ್ ಇಟ್ಟು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯ್ದ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ. ಅದಕ್ಕೆ ಒಂದು ಚಕ್ಕೆ, ಒಂದು ನಾಲ್ಕು ಲವಂಗ ಹಾಕಿದ್ದೀನಿ. ಈಗ ಒಂದು ಅರ್ಧ ಸ್ಪೂನಷ್ಟು ಮೆಣಸನ್ನ ಹಾಕಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಈಗ ಒಂದು ಬೆಳ್ಳುಳ್ಳಿ ಗೆಡ್ಡೆನ ಬಿಡಿಸ್ಕೊಂಡಿದ್ದೆ, ಅದ್ರ ಎಸಳುಗಳನ್ನ ಹಾಕ್ತಿದ್ದೀನಿ. ಒಂದು ನಾಲ್ಕು ಪೀಸಷ್ಟು ಶುಂಠಿ ಹಾಕ್ತಿದ್ದೀನಿ. ಶುಂಠಿ ನಿಮ್ಗೆ ಇಷ್ಟೊಂದು ಇಷ್ಟ ಆಗಲ್ಲ ಅಂದರೆ ಬೇಕಾದ್ರೆ ಸ್ವಲ್ಪ ಕಡಿಮೆ ಮಾಡ್ಕೋಬೋದು. ಇದೆಲ್ಲ ಹಾಕಿ ಫ್ರೈ ಮಾಡ್ಕೊಳ್ತಿದ್ದಾಗೇ ಒಂದು ಸ್ಪೂನಷ್ಟು ಗಸಗಸೆನ ಹಾಕಿದ್ದೀನಿ. ಗಸಗಸೆನ ಯೂಸ್ ಮಾಡೋದ್ರಿಂದ ಆ ಗ್ರೇವಿ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಾನಿಲ್ಲಿ ಅರ್ಧ ಹೋಳಷ್ಟು ಕಾಯಿನ ಪೀಸ್ ಮಾಡಿ ಹಾಕಿದ್ದೀನಿ. ನೀವು ತುರಿದು ಬೇಕಾದ್ರೆ ಹಾಕ್ಬೋದು. ಕಾಯಿನ ತುಂಬ ಜಾಸ್ತಿ ಆಗಬಾರ್ದು. ಇದರಿಂದ ಸಾಂಬಾರು ಆಗಿರ್ಬೋದು, ಗೊಜ್ಜು ಆಗಿರ್ಬೋದು, ತುಂಬ ಟೇಸ್ಟಿಯಾಗಿ ಏನಾಗಲ್ಲ. ಯಾವುದೇ ಆದರೂ ಇತಿ ಮಿತಿನಲ್ಲಿ ಹಾಕಿದ್ರೆ ಮಾತ್ರನೇ ಆ ಸಾರು ರುಚಿಯಾಗಿ ಆಗೋದು. ಈಗ ನೋಡಿ, ಒಂದೆರಡು ಸ್ಪೂನಷ್ಟು ನಾನು ಕಡಲೆನ ಹಾಕಿದ್ದೀನಿ. ಕಡಲೆನ ಹಾಕೋದ್ರಿಂದ ಗೊಜ್ಜಾಗಿರ್ಬೋದು, ಸಾಂಬಾರು ಆಗಿರ್ಬೋದು, ಅದು ಥಿಕ್ನೆಸ್ಸು ಹದವಾಗಿ ಬರುತ್ತೆ. ಅದಕ್ಕೋಸ್ಕರ ಒಂದು ಎರಡು ಟೊಮೊಟೊನ ಸಣ್ಣದಾಗಿ ಹಚ್ಬಿಟ್ಟು ಹಾಕಿ, ಟೊಮೊಟೊನ ಹಾಕಾದ್ಮೇಲೆ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಎಲ್ಲ ಮಸಾಲೆಗಳು ಬೆಂದು ಸಾಫ್ಟ್ ಆಗಬೇಕಂದ್ರೆ ಈ ಹಂತದಲ್ಲಿ ಉಪ್ಪು ಹಾಕ್ಬಿಡಿ. ಉಪ್ಪು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಮಸಾಲೆ ಬೇಗ ಬೇಯುತ್ತೆ. ಇಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಿದ್ದೀನಿ. ನೀವು ಇದಕ್ಕೆ ಪುದೀನ ಸೊಪ್ಪಿದ್ರೂ ಕೂಡ ಹಾಕ್ಬೋದು, ಅದು ಕೂಡ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಈ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಸಾಲೆ ಬೇಯೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಫ್ರೈ ಆದಮೇಲೆ ಮಸಾಲೆಗಳನ್ನ ಆ್ಯಡ್ ಮಾಡ್ತಾ ಹೋಗಬೇಕು. ನಾನಿಲ್ಲಿ ಒಂದು ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ ಮತ್ತು ಒಂದು ಸ್ಪೂನ್ ಧನಿಯಾ ಪೌಡ್ರ್ ಹಾಕಿದ್ದೀನಿ. ನಾನು ಹೆಚ್ಚು ಮಸಾಲೆಗಳನ್ನ ಬಳಸಲ್ಲ. ಧನಿಯಾ ಆಗಿರ್ಬೋದು, ಕಾಯಿ ಆಗಿರ್ಬೋದು, ಇದು ಯಾವುದನ್ನು ಹೆಚ್ಚು ಬಳಸೋದ್ರಿಂದ ಗೊಜ್ಜು ಟೇಸ್ಟಿ ಅನಿಸಲ್ಲ. ನಾವು ಗೊಜ್ಜು ತಿನ್ನಬೇಕಾದ್ರೆ ಧನಿಯಾ ಫ್ಲೇವರೇ ಬರ್ತಿರುತ್ತೆ, ಇಲ್ಲಾಂದರೆ ಕಾಯ್ದು ಫ್ಲೇವರೇ ಹೆಚ್ಚು ಬರ್ತಿರುತ್ತೆ. ಅದಕ್ಕೋಸ್ಕರ ಕಡಿಮೆ ಮಸಾಲೆಯಲ್ಲಿ ಹೇಗೆ ಟೇಸ್ಟಿಯಾಗಿ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಕೆಲವರು ಈ ಮಸಾಲೆನ ಹುರಿದೇನೆ ಹಸಿದಾಗ ಹಾಕಿ ಎಲ್ಲ ಮಾಡಿ ರುಬ್ ಮಾಡ್ತಾರೆ, ಅದು ಅಷ್ಟು ಟೇಸ್ಟಿ ಬರಲ್ಲ ನಿಮಗೆ. ಗೊಜ್ಜನ್ನ ಅದನ್ನು ಟ್ರೈ ಮಾಡಿ, ಇದನ್ನು ಒಂದ್ಸರಿ ಟ್ರೈ ಮಾಡಿ, ಯಾವ್ದು ಬೆಸ್ಟ್ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ಮಸಾಲೆ ಹುರಿದು ತಣ್ಣಗಾದ್ಮೇಲೆ ಅದನ್ನು ಮಿಕ್ಸಿಗೆ ಹಾಕಿ ರುಬ್ಬಿಟ್ಕೊಳ್ಳಿ. ಈಗ ಮತ್ತೆ ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟು ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯ್ದಾದ್ಮೇಲೆ ಸ್ವಲ್ಪ ಸಾಸಿವೆ ಹಿಂಗು ಹಾಕಿದ್ದೀನಿ. ಅದಕ್ಕೆ ಎರಡು ಬೆಳ್ಳುಳ್ಳಿನ ಜಜ್ಜು ಹಾಕಿದ್ದೀನಿ. ಜೊತೆಗೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿ ಒಗ್ಗರಣೆ ಮಾಡ್ಕೊಳ್ತಿದ್ದೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಚೆನ್ನಾಗಿ ಕೆಂಪಾಗೋವರೆಗೂ ಫ್ರೈ ಆಗಬೇಕು. ಈ ಹಂತದಲ್ಲಿ ನಾವು ರಾತ್ರಿನೇ, ನಾನು ಇವತ್ತು ಕಾಳು ಸಾರು ಮಾಡ್ತಿದ್ದೀನಿ ಅಂದರೆ ಹಿಂದಿನ ದಿನ ರಾತ್ರಿನಲ್ಲೇ ಒಂದು ಬೌಲಷ್ಟು ಕಡಲೆಕಾಳನ್ನ ನೆನೆ ಹಾಕಿಟ್ಟಿದ್ದೆ. ಅದು ಚೆನ್ನಾಗಿ ನೆಂದಾಗ ಆ ಕಾಳಿನ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ನೆಂದಿರುವಂಥ ಕಾಳನ್ನು ಈಗ ಬಳಸ್ತಿದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ. ಇದೊಂದು ಎರಡು ಮೂರು ನಿಮಿಷ ಆದರೂ ಚೆನ್ನಾಗಿ ಕಾಳು ಫ್ರೈ ಆಗಬೇಕು. ಅಷ್ಟರಲ್ಲಿ ನಾನು ಒಂದು ಎರಡು ಬಾಳೆಕಾಯಿ, ಒಂದೆರಡು ಕ್ಯಾರೆಟು, ಒಂದು ಆಲೂಗೆಡ್ಡೆ, ಸ್ವಲ್ಪ ಬೀನ್ಸನ್ನು ಬಿಡಿಸಿಟ್ಕೊಂಡಿದ್ದೀನಿ. ಇದು ಬೇಸಿಕ್ಕಾಗಿ ಇಲ್ಲಿ ನಾನು ಬಳಸಿರುವಂಥ ತರಕಾರಿ. ಇದ್ರ ಜೊತೆ ನೀವು ಬೇರೆ ಯಾವ್ದಾದ್ರು ತರಕಾರಿ ಇದ್ದರೂ ಕೂಡ ಬಳಸ್ಕೋಬೋದು. ಇಲ್ಲಿ ಬಾಳೆಕಾಯಿನ ಹಾಕಿದ್ರೆ ಈ ಗೊಜ್ಜಿಗೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಗೊಜ್ಜಲ್ಲಿ ಬಾಳೆಕಾಯಿ ತಿನ್ನೋದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ನೋಡಿ, ಉಪ್ಪು ನೀರಲ್ಲಿ ತೊಳೆದಿರುವಂಥ ಎಲ್ಲ ತರಕಾರಿನ ಈಗ ಹಾಕ್ತಿದ್ದೀನಿ. ಈ ತರಕಾರಿ ಹಾಕಿದ್ಮೇಲೆ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಆಗೋಕ್ಕೆ ಬಿಡಿ. ನೀವು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಇದು ಫ್ರೈ ಆಗೋ ಅಷ್ಟರಲ್ಲಿ ಈಗ ಮಸಾಲೆ ತಣ್ಣಗಾಗಿರುತ್ತೆ. ಅದನ್ನು ಮಿಕ್ಸಿಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ, ಅಂದರೆ ನುಣ್ಣಗಿರಬೇಕದು. ಈಗ ರುಬ್ಬಿರೋಂಥ ಮಸಾಲೆನ ಹಾಕಿ ಒಂದು ಸರಿ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಈ ಮಸಾಲೆ ಎಲ್ಲ ಚೆನ್ನಾಗಿ ಕುದಿಬೇಕು ಆ ಥರ ಏನಿಲ್ಲ, ಯಾಕಂದರೆ ನಾವು ಆಲ್ರೆಡಿ ಮಸಾಲೆನ ಹುರಿದು ಇರೋದ್ರಿಂದ ಅದರಲ್ಲಿ ಯಾವ ಥರ ಹಸಿ ಸ್ಮೆಲ್ ಇರಲ್ಲ. ಮಸಾಲೆ ಹಾಕಿ ಒಂದು ಸರಿ ತಿರುಗಿಸಿದ್ಮೇಲೆ ನೀವು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಒಂದ್ಸರಿ ತಿರುಗಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾವು ಆಲ್ರೆಡಿ ಮಸಾಲೆನಲ್ಲಿ ಉಪ್ಪು ಹಾಕಿರೋದ್ರಿಂದ ಸ್ವಲ್ಪ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕಿದ್ಮೇಲೆ ಒಂದ್ಸರಿ ತಿರುಗಿಸ್ಬಿಟ್ಟು ಕುಕ್ಕರ್ ಲಿಡ್ನ ಮುಚ್ಚಿಬಿಟ್ಟು ನೀವು ಕೂಗಕ್ಕೆ ಇಟ್ಬಿಡಿ. ಈ ಗೊಜ್ಜು ತುಂಬ ಹೆಲ್ತಿ ಆಗಿರೋದ್ರಿಂದ ವಾರಕ್ಕೊಂದ್ಸರಿ ಆದರೂ ನೀವು ಇದನ್ನು ಮಾಡ್ಕೊಂಡು ತಿನ್ಬೋದು. ಬಾಳೆಕಾಯಿ ತರಕಾರಿಗಳು ಎಲ್ಲ ಸೀಸನಲ್ಲಿ ಸಿಗೋದ್ರಿಂದ ನಿಮ್ಗೆ ಯಾವುದೇ ರೀತಿ ಸಮಸ್ಯೆ ಇರಲ್ಲ. ಈ ಗೊಜ್ಜನ್ನ ತಿನ್ನೋದ್ರಿಂದ ದೇಹಕ್ಕೆ ತುಂಬ ಶಕ್ತಿನೂ ಕೊಡುತ್ತೆ, ಮತ್ತು ಪ್ರೋಟೀನ್ ಅಂಶನೂ ಜಾಸ್ತಿ ಇರುತ್ತೆ, ನಾರಿನ ಅಂಶನೂ ಜಾಸ್ತಿ ಇರುತ್ತೆ. ಈ ತರಕಾರಿಗಳನ್ನ ಬಳಸಿ ಮಾಡಿರೋದ್ರಿಂದ ಹೆಲ್ತಿ ಕೂಡ ಹೌದು, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಒಂದು ನಾಲ್ಕು ಸರಿ ಕೂಗಿಸಿದ್ಮೇಲೆ ನಾನು ಕುಕ್ಕರ್ನ ತೆಗೆದು ನಿಮ್ಗೆ ತೋರಿಸ್ತಿದ್ದೀನಿ ಯಾವ ರೀತಿ ಹದವಾಗಿ ಈ ಗೊಜ್ಜು ರೆಡಿಯಾಗಿದೆ. ಒಂದ್ಸರಿ ಟ್ರೈ ಮಾಡಿ. ಧನ್ಯವಾದಗಳು.